ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಭಾಗದಲ್ಲಿ ನಾವು ಈ ಆ್ಯಂಟಿ ಹೆಲಿಕ್ಸ್ ಬಗ್ಗೆ ಹೇಳ್ತಾ ಇದ್ದೆ. ನಮ್ಮ ದೇಹದ ಅಂಗರಚನೆಯ ಭಾಗವಾದ ಆ್ಯಂಟಿ ಹೆಲಿಕ್ಸ್, ಕಿವಿ ಅನ್ನೋ ಒಂದು ಭಾಗದಲ್ಲಿ ದೇಹದ ಅಂಗರಚನೆ ಯಾವ ರೀತಿ ಇದೆ ಅಂತ ಹೇಳ್ತಾ ಇದ್ದೆ. ಈ ಆ್ಯಂಟಿ ಹೆಲಿಕ್ಸಲ್ಲಿ ಏನು ಅಂತಂದರೆ, ಕಾಲಿನ ಪಾದದಿಂದ ಹಿಡಿದು ಹಿಂದ್ಗಡೆ ಸೊಂಟ, ಸೊಂಟದಿಂದ ನಮ್ಮ ಕುತ್ತಿಗೆಯ ಸರ್ವೈಕಲ್ವರೆಗೂ ಏನಿದೆ ಆ ಒಂದು ಬಿಂದುಗಳು ಸಿಗ್ತವೆ ನಮಗೆ. ಈ ಒಂದು ಕಾಲಿನ ಒಂದು ತೊಂದರೆಯಿಂದ ಹಿಡಿದು ಇದು ನಮ್ಮ ಕುತ್ತಿಗೆವರೆಗೂ ಒಂದು ನರ ಏನಿದೆ, ಇದು ಯಾವ ಥರ ಕೆಲಸ ಮಾಡುತ್ತೆ ಅಂತಂದರೆ, ಮೇಲ್ಗಡೆ ಕುತ್ತಿಗೆನಲ್ಲಿ ನೋವು ಆದರೆ ಮತ್ತೆ ಅದು ತಿರುಗಿ ಮತ್ತೆ ಸೊಂಟದಕ್ಕೆ ಕನೆಕ್ಟ್ ಆಗುತ್ತೆ, ಸೊಂಟದಿಂದ ಕಾಲಿಗೆ ಬರುತ್ತೆ, ಕಾಲಿನಿಂದ ಮಂಡಿ, ಮಂಡಿಯಿಂದ ತೊಡೆ ಎಲ್ಲ ಕಡೆಯೂ ನೋವಾಗುತ್ತೆ, ಉರಿ ಆಗುತ್ತೆ, ಇನ್ನೊಂದು ತೊಂದರೆ ಆಗುತ್ತೆ ಅನ್ನೋದೊಂದಿರುತ್ತೆ. ಈ ಎಲ್ಲ ಒಂದು ಭಾಗಗಳಿಗೆ ಆ ಒಂದು ನಮ್ಮ ಈ ಆ್ಯಂಟಿ ಹೆಲಿಕ್ಸ್ ಅಂತ ನಾವೇನು ಹೇಳಿದೆ ಮುಂದೆ ತೋರಿಸಿದ್ದೆ ಹಿಂದೆ ಆ್ಯಂಟಿ ಹೆಲಿಕ್ಸ್. ಈ ಆ್ಯಂಟಿ ಹೆಲಿಕ್ಸಲ್ಲಿ ಮೇಲ್ಗಡೆ ಭಾಗ ಬಂದ್ಬಿಟ್ಟು, ಈ ಕೆಳಗಡೆ ಭಾಗ ಬಂದು ಕುತ್ತಿಗೆ ಭಾಗ, ಮಧ್ಯದಲ್ಲಿ ಬಂದು ಸೊಂಟದ ಭಾಗ. ಈ ಆ್ಯಂಟಿ ಹೆಲಿಕ್ಸ್ನಲ್ಲಿ ಪೂರ್ತಿ ಒಂದು ಮೇಲಿಂದ ಕೆಳಗಡೆವರೆಗೂ ಏನಿದೆ ಇದು ಬಂದು ಪೂರ್ತಿ ನಮ್ಮ ಕಾಲಿನಿಂದ ಕುತ್ತಿಗೆವರೆಗೂ ಇರುವಂಥ ಆ ಒಂದು ದೇಹದ ಅಂಗರಚನೆ. ಇದು ಎಂತೆಂಥವ್ರಿಗೆ ತೊಂದರೆ ಬರುತ್ತೆ ಅಂತಂದರೆ, ಈ ಸಾಫ್ಟ್ವೇರಲ್ಲಿ ಕೆಲಸ ಮಾಡ್ತಿರ್ತಾರೆ. ಈ ಸಾಫ್ಟ್ವೇರಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಯಾವಾಗಲೂ ಕೂತೇ ಇರ್ತಾರೆ ಅಂಥವ್ರಿಗೆ ಬರುತ್ತೆ. ಈ ಸಾಫ್ಟ್ವೇರಲ್ಲಿ ಯಾವಕ್ಕೆ ಅಂತಂದರೆ ಅವರು 8 ಅವರ್ ಕೆಲಸ ಮಾಡ್ತಿರ್ತಾರೆ, ಕಂಪ್ಯೂಟ್ರ್ ನೋಡಿಕೊಂಡೇ ಕೆಲಸ ಮಾಡ್ತಿರ್ತಾರೆ. ಅವ್ರಿಗೆ ಅವರು ಕೂತಿರುವಂಥ ಭಂಗಿ ಆಗಲಿ, ಅವರೊಂದು ಮಾಡ್ತಾ ಇರೋ ಕೆಲಸದ ಕಡೆ ಗಮನ ಇರುತ್ತೆ, ಅವ್ರಿಗೆ ಟೆನ್ಷನ್ ಇರುತ್ತೆ. ಅವಾಗ ಏನಾಗುತ್ತೆ, ಅವ್ರಿಗೆ ಮಾಡ್ತಿರ್ತಕ್ಕಂಥ ಅವರು ಕೂತಿರ್ತಕ್ಕಂಥ ಇದು ಭಂಗಿನಲ್ಲಿ ಗಮನ ಇರೋದಿಲ್ಲ, ಮಾಡ್ತಿರ್ತಕ್ಕಂಥ ಕೆಲಸದ ಕಡೆ ಒಂದು ಗಮನ ಇರುತ್ತೆ. ಅವಾಗ ಏನಾಗುತ್ತೆ ಅವ್ರಿಗೆ ಅಂದರೆ, ಆ ಕೆಲಸದ ಕಡೆ ಗಮನ ಇದ್ದಾಗ ಅವರಿಗೆ ಈ ಒಂದು ಭಂಗಿ ಅಥವಾ ಒಂದು ನಮ್ಮ ದೇಹದ ಒಂದು ಭಾಗದ ಒಂದು ಏನಿರುತ್ತೆ ಅದನ್ನು ಅವರು ಮರ್ತೋಗಿರ್ತಾರೆ, ಅವರಿಗೆ ಅದು ಜ್ಞಾಪಕ ಇರೋದಿಲ್ಲ. ಅವ್ರಿಗೇನಾಗುತ್ತೆ ಅಂದರೆ ಈ ಥರ ತೊಂದರೆಗಳು ಜಾಸ್ತಿ ಆಗುತ್ತೆ. ಅಂದರೆ ಕುತ್ತಿಗೆಯಿಂದ ಹಿಡಿದು ಕಾಲಿನ ಒಂದು ಮಂಡಿವರೆಗೂ, ಸೊಂಟದ ಭಾಗ ಇವೆಲ್ಲ ಬಂದು ಅವ್ರಿಗೆ ನೋವುಗಳು ಅಥವಾ ಇನ್ನೊಂದು ತೊಂದರೆ ಆಗುತ್ತೆ. ಆ ಥರ ಒಂದು ತೊಂದರೆ ಆದಾಗ ನಾವು ಈ ಒಂದು ಭಾಗಗಳಲ್ಲಿ ಚಿಕಿತ್ಸೆ ಕೊಟ್ಟಾಗ ಅದು ವಾಸಿಯಾಗುತ್ತೆ. ಇದರ ಜೊತೆಗೆ ಡ್ರೈವರ್ಗಳಿರ್ಬೋದು, ಅಂದರೆ ಗಾಡಿ ಓಡಿಸ್ತಾ ಇರ್ತಾರೆ ಅವರು, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಗಾಡಿ ಓಡಿಸ್ತಾನೇ ಇರ್ತಾರೆ. ಅವ್ರಿಗೂ ಈ ಓಡಿಸಿ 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 ಒಂದೇನಾಗುತ್ತೆ ಅಂದರೆ, ಈ ಕೈಗಳು ಅವರು ಸ್ಟೇರಿಂಗ್ ಮೇಲೆ ಇಟ್ಟಿರ್ತಾರೆ, ಗಾಡಿ ಓಡಿಸ್ತಾನೆ ಇರ್ತಾರೆ. ಗಾಡಿ ಓಡಿಸ್ಬೇಕಾದ್ರೆ ಕೂತಿರ್ತಾರೆ, ಅವ್ರಿಗೆ ಆ ಟೈಮಲ್ಲಿ ಯಾವ ಥರ ಕೂತಿರ್ತೀವಿ ಅನ್ನೋದು ಗೊತ್ತಿರೋದಿಲ್ಲ. ಅಂದರೆ ಅಲ್ಲಿ ಹೋಗುವಂಥ ಟೆನ್ಷನ್ಗಳಿರ್ಬೋದು, ಅವ್ರಿಗೊಂದು ಆ ಒಂದು ಒತ್ತಡದಲ್ಲಿ ಅವ್ರಿಗೆ ಗೊತ್ತೇ ಆಗೋದಿಲ್ಲ ಅವ್ರ ದೇಹದಲ್ಲಿ ಈ ಥರ ಒಂದು ತೊಂದರೆ ಆಗುತ್ತೆ ಅಂತ. ಆ ಥರ ಅವ್ರಿಗೆ ತೊಂದರೆ ಆಗುತ್ತೆ. ಇಂಥ ಒಂದು ತೊಂದರೆಗಳಿಗೆಲ್ಲನೂ ಆವಾಗ ಬರುವಂಥ ಸೊಂಟ ನೋವಾಗಿರ್ಬೋದು, ಕಾಲು ನೋವಾಗಿರ್ಬೋದು, ಮಂಡಿ ನೋವಾಗಿರ್ಬೋದು, ಕುತ್ತಿಗೆ ನೋವಾಗಿರ್ಬೋದು, ಭುಜದ ನೋವಾಗಿರ್ಬೋದು, ಕೈಗಳ ನೋವಾಗಿರ್ಬೋದು, ಇವಕ್ಕೆಲ್ಲನೂ ನಾವು ಈ ಒಂದು ಇದರಿಂದನೇ ಚಿಕಿತ್ಸೆ ಮಾಡ್ತಾ ಹೋಗ್ಬೋದು. ಇದು ಪರಿಣಾಮಕಾರಿಯಾಗಿ ಚಿಕಿತ್ಸೆ ಫಲಕಾರಿಯಾಗುತ್ತೆ. ಒಂದು ಇದು ತೊಂದರೆ ಇಲ್ಲ. ಈಗ ಆಫೀಸುಗಳಲ್ಲೂ ಅಷ್ಟೇ, ಜನಗಳು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೂತೇ ಇರ್ತಾರೆ. ಮಧ್ಯದಲ್ಲಿ ಕಾಫಿಗೆ ಹೋಗ್ತಾರೆ, ಊಟ ಮಾಡ್ತಾರೆ, ತಿರುಗಿ ಬಂದರೆ ಅದೇ ಚೇರಲ್ಲಿ ಕೂತಿರ್ತಾರೆ. ಅಂಥವ್ರಿಗೂ ಕೂಡ ಈ ಕಾಯಿಲೆಗಳು ಬಂದೇ ಬರ್ತವೆ. ಅಂದರೆ ಕಾಯಿಲೆ ಬರುತ್ತೆ ಅನ್ನೋದಕ್ಕಿಂತ ಅವ್ರಿಗೆ ಆ ನೋವುಗಳು ಕಾಣಿಸ್ಕೊತವೆ. ಕೆಲವ್ರಿಗೇನು ಅಂದರೆ ಬರೋದಿಲ್ಲ, ಯಾಕೆಂತಂದರೆ ಅವರು ಕೆಲವರು ಅದನ್ನು ಅಭ್ಯಾಸ ಮಾಡ್ಕೊಂಡಿರ್ತಾರೆ, ಇಲ್ಲಾಂದರೆ ಅವರು ಕೂತಿದ್ದಾಗ ಅವ್ರದ್ದೊಂದು ಇದನ್ನು ಭಂಗಿನ ಬದಲಾಯಿಸ್ತಾ ಇರ್ತಾರೆ, ಇಲ್ಲಾಂದರೆ ಎದ್ದೇಳ್ತಿರ್ತಾರೆ, ಇಲ್ಲಾಂದರೆ ಏನೇನೋ ಮಾಡ್ತಿರ್ತಾರೆ ಕೆಲಸ. ಕೆಲವ್ರು ಏನು ಮಾಡಿರ್ತಾರೆ ಅಂದರೆ ಕೂತ್ಕೊಂಡೇ ಇರ್ತಾರೆ, ಅವ್ರು ಕೆಲಸ ಮಾಡ್ತಾನೆ ಇರ್ತಾರೆ, ಅವ್ರಿಗೆ ಗೊತ್ತೇ ಇರೋದಿಲ್ಲ. ಕೆಲವು ಸ್ಕೂಲ್ ಮಕ್ಕಳಾಗಿರ್ಬೋದು, ಅಂದರೆ ಈಗ ಸ್ಕೂಲು ಕಾಲೇಜುಗಳಲ್ಲಿ ಕೂತ್ಕೊಂಡು ಓದುವಂಥ ಟೈಮಲ್ಲಿ ಅವರು ಮರ್ತೋಗಿರ್ತಾರೆ, ಅವ್ರು ಯಾವ ಥರ ಕೂತಿರ್ತೀವಿ, ಯಾವ ಭಂಗಿನಲ್ಲಿರ್ತೀವಿ, ಇಂಥ ಇದನ್ನು ಆ ಒಂದು ಇದನ್ನು ಮಾಡ್ಬೋದು. ಆದರೆ 12 ವರ್ಷದ ಮಕ್ಕಳಿಗೆ ಈ ಚಿಕಿತ್ಸೆ ಮಾಡೋದಕ್ಕಾಗೋದಿಲ್ಲ. 12 ವರ್ಷದಕ್ಕಿಂತ ಮೇಲ್ಪಟ್ಟ ಮಕ್ಕಳಿಗೆ ನಾವು ಕಿವಿನಲ್ಲಿ ಒತ್ತಡ ಬಿಂದುನ ಹಾಕ್ಬೋದು. ಅಂದರೆ ಅದು ಕಿವಿಗೆ ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನೆಲ್ಲ ಅವ್ರಿಗೆ ಹೇಳ್ಕೊಡ್ಬೋದು. ಇದರಲ್ಲಿ ಏನು ಅಂತಂದರೆ, ಒಂದು ಗರ್ಭಿಣಿಯರಿಗೂ ಈ ಸೊಂಟ ನೋವು, ಕಾಲು ನೋವು ಎಲ್ಲ ಬರ್ತದೆ. ಆದರೆ ಗರ್ಭದ ಒಂದು ಸ್ಟಾರ್ಟಿಂಗಲ್ಲೇ 3 ತಿಂಗಳು, ಆಮೇಲೆ ಗರ್ಭಧಾರಣೆಯ 3 ತಿಂಗಳು ಇದನ್ನು ಮಾಡೋದಕ್ಕೆ ಆಗೋದಿಲ್ಲ. ಆಮೇಲೆ ತುಂಬ ವಯಸ್ಸಾದ ಮುದುಕರು ಅಂಥವ್ರಿಗೂ ತುಂಬ ಕಷ್ಟ ಆಗುತ್ತೆ ಕೆಲವ್ರಿಗೆ. ಆ ಥರ ಇದ್ದಾಗಲೂ ಮಾಡೋದಕ್ಕೆ ಆಗೋದಿಲ್ಲ. ಕ್ರಾನಿಕ್ ಡಿಸೀಸ್ ಅಂತ ಇದ್ದಾಗ ತುಂಬ ಜಾಸ್ತಿ ಆಗೋಗಿರುತ್ತೆ. ಕೆಲವ್ರಿಗೆ ಏನಾಗಿರುತ್ತೆ ಅಂದರೆ ಡಯಾಬಿಟೀಸ್ ಇವೆಲ್ಲ ಜಾಸ್ತಿಯಾಗಿ ಕಾಲು ಉರಿ, ಕಾಲು ಊತ ಇವೆಲ್ಲ ಜಾಸ್ತಿಯಾಗಿ ಅದು ಗ್ಯಾಂಗ್ರೀನ್ ಥರ ಈಗ ಸ್ಟೇಜಿಗೆ ಬಂದಿದ್ದಾಗ ನಮ್ಮ ಒಂದು ಚಿಕಿತ್ಸೆಗೆ ಕಷ್ಟ ಆಗುತ್ತೆ. ಬೇರೆ ಟೈಮಲ್ಲಿ ಅದು ಪ್ರಾರಂಭಿಕ ಹಂತದಲ್ಲಿದ್ದಾಗ ತೆಗೆದುಕೊಂಡ್ರೆ ಈ ಚಿಕಿತ್ಸೆ ತುಂಬ ಫಲಕಾರಿಯಾಗತ್ತೆ. ಅಂದರೆ ಈ ಕಾಲು ನೋವು, ಸೊಂಟ ನೋವು ಇದೇ ಕಾರಣಕ್ಕೆ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಮಾನಸಿಕವಾಗಿಯೂ ಬರ್ಬೋದು, ಕೆಲವರಿಗೆ ಒತ್ತಡದಿಂದಲೂ ಬರ್ಬೋದು. ಅದನ್ನು ಯಾವ ಥರ ಅಂತಂದ್ಬಿಟ್ಟು ಅಂತಂದರೆ ನಮ್ಮ ಈ ಚಿಕಿತ್ಸೆಯಲ್ಲಿ ಮಾನಸಿಕವಾಗಿ ಕೊಡ್ತೀವಿ. ಒತ್ತಡದ ಒಂದು ಏನಿದೆ ಅಂದರೆ ಒಂದು ಟೆನ್ಷನ್ ಅನ್ನೋದೇನಿದೆ, ಒಂದು ಸ್ಟ್ರೆಸ್ ಅನ್ನೋದೇನಿರುತ್ತೆ, ಆ ಸ್ಟ್ರೆಸ್ಗೂ ಕೂಡ ನಮ್ಮಲ್ಲಿ ಒಂದು ರಿಲೀಫ್ ಆಗುತ್ತೆ. ಅಂದರೆ ಮನುಷ್ಯನಿಗೆ ಇದನ್ನು ಮಾಡಿದಾಗ ಸೈಡ್ ಎಫೆಕ್ಟ್ ಒಂದು ನಿದ್ದೆ ಬರುತ್ತೆ ಅಂತ ಏನು ಹೇಳ್ತೀವಿ, ಆ ಥರ ಒಂದು ಸ್ಟ್ರೆಸ್ ಒಂದು ಪಾಯಿಂಟು ಅದು ಅವ್ರಿಗೆ. ಆ ಸ್ಟ್ರೆಸ್ ಅನ್ನೋದನ್ನು ಮಾಡಿದಾಗ ಅದು ಸ್ಟ್ರೆಸ್ಸನ್ನು ರಿಲೀಸ್ ಆಗುತ್ತೆ. ರಿಲೀಸ್ ಆದಾಗ ಅವ್ರಿಗೆ ಒಂದು ಆರಾಮಾಗುತ್ತೆ. ಯಾಕೆಂತಂದರೆ ಅವರ ಮೆದುಳಿನಲ್ಲಿ ನರದ ಒಂದು ಮಂಡಲ ಏನಿದೆ, ಆ ಮೆದುಳಿನಲ್ಲಿ ಅದು ಯಾವಾಗ ಕೆಲಸ ಮಾಡುತ್ತೆ ಆವಾಗ ಅವ್ರಿಗೆ ಆರಾಮಾಗತ್ತೆ, ಆವಾಗ ಅದು ಆರೋಗ್ಯವಂತರಾಗ್ತಾರೆ. ಆವಾಗ ಅದು ಟೆನ್ಷನ್ ಅವ್ರಿಗೆ ಹೋದ ಮೇಲೆ ಅವ್ರದ್ದೊಂದು ಆರೋಗ್ಯ ಸುಧಾರಣೆ ಅಂತೂ ಖಂಡಿತ ಹಾಗೆ ಆಗುತ್ತೆ. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ, ಸೊಂಟ ನೋವು, ಕಾಲು ನೋವು ಇವೆಲ್ಲ ಬಂದಾಗ ಅವರು ಮಾನಸಿಕ ಒತ್ತಡನೇ ಜಾಸ್ತಿ ಆಗಿರುತ್ತೆ. ಯಾಕೆಂದರೆ ಅವರಿಗೆ ಟಾರ್ಗೆಟ್ ಕೊಟ್ಬಿಡ್ತಾರೆ, ನೀವು ಒಂದು ವಾರದಲ್ಲಿ ಈ ಕೆಲಸ ಮುಗಿಸ್ಲೇಬೇಕು. ಈಗ ಡ್ರೈವರ್ಗೆ ಏನು ಹೇಳೋದು, ಅವೆಲ್ಲ ಹೇಳಿದೆ ಡ್ರೈವರ್ಗಳು ಅಂತ. ಈ ಡ್ರೈವರ್ಗಳು ಏನಾಗುತ್ತೆ ಅಂದರೆ, ನಾನು ಹೋಗಿ ಪಿಕಪ್ ಮಾಡಲೇಬೇಕು, ಅರ್ಜೆಂಟಾಗಿ ಹೋಗಲೇಬೇಕು, ಆ ಜಾಗ ಹೋಗಿ ತಲುಪಲೇಬೇಕು, ಇವ್ರನ್ನ ಕರ್ಕೊಂಡು ಹೋಗಲೇಬೇಕು, ಅವ್ರನ್ನ ಬಿಡಲೇಬೇಕು. ಆ ಒಂದು ಒತ್ತಡ ಏನಿರುತ್ತೆ ಆ ಒತ್ತಡನೂ ಕೂಡ ಇದರಲ್ಲಿ ಕಡಿಮೆ ಆಗುವಂಥದ್ದಾಗತ್ತೆ. ಅಂದರೆ ಅವ್ರಿಗೆ ಆ ಮಾನಸಿಕ ಒತ್ತಡದಿಂದ ಬರುವಂಥ ಕಾಯಿಲೆ ಕೂಡ ಕಡಿಮೆ ಆಗುತ್ತೆ. ಒತ್ತಡ ಇದ್ದೇ ಇರುತ್ತೆ, ಒತ್ತಡ ಇಲ್ಲದಿರೋ ಇರೋಕ್ಕಾಗೋದಿಲ್ಲ, ಒತ್ತಡ ಇರುತ್ತೆ. ಆ ಒತ್ತಡವನ್ನು ಕಡಿಮೆ ಮಾಡ್ಬೋದು. ಅಂದರೆ ಒತ್ತಡ ಮಾನಸಿಕವಾಗಿ ಸ್ವಲ್ಪ ಕಡಿಮೆ ಆಗುತ್ತೆ. ಅದಾದಮೇಲೆ ಅವ್ರಿಗೆ ಆ ಒಂದು ಕಾಯಿಲೆ ಬರುವಂಥದ್ದು ಆ ಒತ್ತಡದಿಂದಲೂ ಕಾಯಿಲೆ ಬರುತ್ತೆ ಅವ್ರಿಗೆ. ಆ ದಿನಚರಿನಲ್ಲಿ ಏನಾಗುತ್ತೆ ಅಂದರೆ ಸರಿಯಾಗಿ ಆಹಾರ ತೊಗೊಳಕ್ಕಾಗೋದಿಲ್ಲ, ಅವರು ಊಟ ಮಾಡೋದಕ್ಕಾಗೋದಿಲ್ಲ. ಆ ಒಂದು ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂದರೆ ಅವರು ಅದಕ್ಕೆ ಒಂದು ಆಹಾರನೂ ಬೇಕು ಅನ್ನೋದನ್ನು ಅವರು ಮರೆತೇ ಹೋಗಿರ್ತಾರೆ. ಅದನ್ನು ನಾವು ತಿಳುವಳಿಕೆ ಕೊಡ್ಬೋದು. ಆ ತಿಳುವಳಿಕೆ ಅವ್ರಿಗೆ ಕೊಟ್ಟಾಗ ಅದನ್ನು ಅವರು ಪಾಲಿಸ್ಕೊಂಡು ಹೋಗ್ಬೇಕಾಗತ್ತೆ. ಆ ಒಂದು ಆರೋಗ್ಯನ ಕಾಪಾಡ್ಕೊಳ್ಳೋ ಅಂದಾಗ ಈ ನೋವೆಲ್ಲ ಕಡಿಮೆ ಆದಾಗ ಆರೋಗ್ಯನೂ ಕಾಪಾಡ್ಕೊತ ಹೋಗ್ಬೋದು. ಅದ್ರ ಜೊತೆಗೆ ಆಹಾರ ಪದ್ಧತಿನಲ್ಲೂ ಬದಲಾವಣೆ ಮಾಡ್ಕೋಬೇಕು ಅಂತ ಅದಕ್ಕೆ ಮೊದಲೇ ಹೇಳಿದೆ. ಆಹಾರ ಪದ್ಧತಿನಲ್ಲೂ ಬದಲಾವಣೆ ಆಗೇ ಆಗಬೇಕು. ಆವಾಗ ಅದು ತೊಂದರೆ ನಿವಾರಣೆ ಆಗುತ್ತೆ. ಮತ್ತು ಬರುವಂಥದ್ದು ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಅವರ ಪದ್ಧತಿ ಯಾವಾಗ ಬದಲಾಯಿಸ್ಕೊತಾರೋ ಅದರಿಂದ ಕಡಿಮೆ ಆಗುತ್ತೆ. ಯಾವಾಗ ನರಮಂಡಲದಲ್ಲಿ ನರಗಳ ಒಂದು ಪ್ರಚೋದನೆ ಆಗುತ್ತೆ, ಆವಾಗ ರಕ್ತ ಪರಿಚಲನೆ ಆಗುತ್ತೆ. ಯಾವಾಗ ರಕ್ತ ನಮ್ಮ ದೇಹದಲ್ಲಿ ಸರಾಗವಾಗಿ ಹರಿಯೋಕ್ಕೆ ಶುರುವಾಗುತ್ತೆ, ಆವಾಗ ಯಾವುದೇ ರೀತಿ ಕಾಯಿಲೆ ಅನ್ನೋದೊಂದು ಬರೋದಿಲ್ಲ. ಯಾಕೆ ಅಂತಂದರೆ ಎಲ್ಲ ಕಡೆ ದೇಹದಲ್ಲಿ ರಕ್ತ ಸಂಚಲನ ಶುರುವಾದರೆ ಯಾವುದೇ ಒಂದು ಕಾಯಿಲೆ ಆಗಲಿ ನೋವಾಗಲಿ ಒಂದು ಯಾವುದೇ ಥರದ್ದು ಇರೋದಿಲ್ಲ. ನಮ್ಮ ದೇಹದಲ್ಲಿ ಏನಾಗುತ್ತೆ ಅಂದರೆ ಯಾವಾಗ ರಕ್ತದ ಚಲನೆ ಆಗುತ್ತೆ ಆವಾಗ ದೇಹದ ಎಲ್ಲ ಭಾಗಗಳಿಗೂ ಒಂದು ಆಮ್ಲಜನಕ ಆಕ್ಸಿಜನ್ ಸಪ್ಲೈ ಆಗುತ್ತೆ. ಅದು ಬಂದು ಯಾವಾಗ ಆಕ್ಸಿಜನ್ ಸಪ್ಲೈ ಆಗುತ್ತೆ ನಾವು ಒಂದು ಶಕ್ತಿ ಜಾಸ್ತಿ ಇರುತ್ತೆ. ಅಂದರೆ ನಮ್ಮ ಒಂದು ಇಮ್ಯೂನ್ ಸಿಸ್ಟಮ್, ಬಾಡಿನಲ್ಲಿ ಇಮ್ಯೂನ್ ಸಿಸ್ಟಮ್ ಅಂತಂದರೆ ಯಾವುದೇ ರೀತಿಯಂಥ ರೋಗ ನಿರೋಧಕ ಶಕ್ತಿ ನಮ್ಮ ದೇಹದಲ್ಲಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀವಿ. ಅದರಲ್ಲಿ ಒಂದು ಈ ನಮ್ಮ ಕಿವಿನಲ್ಲಿ ನಾವು ನೆಕ್ಸ್ಟ್ ದೇಹದ ಅಂಗರಚನೆಗೆ ಅಂತ ಬಂದಾಗ ಮುಂದಿನ ಒಂದು ಟ್ರಯಾಂಗ್ಯುಲರ್ ಫೋಸಾ ಅಂತ ಹೇಳ್ತೀವಿ. ಇದು ಟ್ರಯಾಂಗ್ಯುಲರ್ ಫೋಸಾ ಬಂದು ಓವರೀಸು ನಮಗೆ ಏನಿದೆ ಯೂಟ್ರಸ್ಸು ಮತ್ತು ಓವರೀಸು, ಈ ಒಂದು ಯೂಟ್ರಸ್ಸು ಮತ್ತು ಓವರೀಸ್ ಒಂದು ಜಾಗನ ತೋರಿಸುತ್ತೆ. ಪ್ಲಸ್ ಇದು ಆನಂದಮಯ ಒಂದು ಆನಂದ ಅಂದರೆ ನಮ್ಮ ಒಂದು ಶೈಲಿನಲ್ಲಿ, ಅಂದರೆ ಒಂದು ಜೀವನ ಶೈಲಿನಲ್ಲಿ ನಮ್ಮ ಒಂದು ಥಾಟ್ ಫಾರಮ್ ಏನಿರುತ್ತೆ ಅದೊಂದು ಚಿಂತೆಗೀಡಾಗಿರ್ಬೋದು ಅಥವಾ ಒಂದು ಯೋಚನೆ ಅಂತ ಬರುತ್ತಾ ಆ ಥರ ಒಂದು ಯೋಚನೆ ಒಂದು ಹೋಗುವಂಥ ಆನಂದಮಯ ಒಂದು ಬಿಂದು ಕೂಡ ಅದರಲ್ಲಿದೆ. ಇದರಲ್ಲಿ ಏನು ಅಂತಂದರೆ ಈ ಒಂದು ಬಿಂದು ಹೆಚ್ಚಾಗಿ ಹೆಣ್ಮಕ್ಳಿಗೆ ಒಂದು ಪಾಯಿಂಟ್ ಅದು, ಅಂದರೆ ಹೆಣ್ಮಕ್ಳಿಗೆ ಅದರಿಂದ ಫಲಕಾರಿಯಾಗತ್ತೆ. ಕೆಲವು ಕಡೆ ಏನು ಅಂತಂದರೆ ಯೂಟ್ರಸ್ ಪ್ರಾಬ್ಲಮ್ ಆದಾಗ ಯೂಟ್ರಸ್ನೇ ತೆಗಿಬೇಕು ಅಂತ ಹೇಳ್ತಾರೆ. ಬಟ್ ಏನು ಅಂದರೆ ಮೊದಲೇ ಅದನ್ನು ನಾವು ಕಾಪಾಡ್ಕೊಂಬಂದ್ವಿ ಅಂದರೆ ಮೊದಲನೇ ಅದನ್ನು ನೋಡ್ಕೊಂಡ್ವಿ, ಅದರದ್ದೊಂದು ತೊಂದರೆ ಇದೆ ಅಂತ ನಮಗೆ ಗೊತ್ತಾದರೆ ನಾವು ಅದನ್ನು ಮಾಡದೆ ಚಿಕಿತ್ಸೆ ಕೊಟ್ವಿ ಅಂತಂದರೆ ಅದು ಫಲಕಾರಿ ಆಗುತ್ತೆ. ಅದು ಫಲಕಾರಿ ಆಗೋದು ಕೂಡ ಗೊತ್ತಾಗತ್ತೆ ನಮಗೆ. ಯಾರೇ ಆಗಲಿ ಚಿಕಿತ್ಸೆ ತೊಗೊಳಕ್ಕೆ ಮುಂಚೆ ಬೇಕಿದ್ದರೆ ಅದನ್ನು ಪರೀಕ್ಷೆ ಮಾಡ್ಕೊಂಬಂದಿರ್ಬೋದು. ಪರೀಕ್ಷೆ ಮಾಡ್ಕೊಂಬಂದು ಮತ್ತೆ ತಿರುಗಿ ಅದನ್ನು ಆಮೇಲೆ ಪರೀಕ್ಷೆ ಮಾಡಿದ್ರೆ ಅದು ಚಿಕಿತ್ಸೆ ಫಲಕಾರಿ ಆಗಿದೆ ಆಗಿಲ್ಲ ಅನ್ನೋದು ತಿಳ್ಕೊಳ್ಬೋದು. ಇದ್ರ ಜೊತೆಗೆ ಏನಾಗುತ್ತೆ ಅಂದರೆ ನಮ್ಮ ಒಂದು ಅವರ ಒಂದು ಸಂಪರ್ಕ ಯಾವ ಥರ ಇರುತ್ತೆ ಅಂತಂದರೆ ವಾರದ 7 ದಿವಸ ಅಥವಾ 8 ದಿವಸಕ್ಕೆ ಒಂದು ಸಲ, ಅಂದರೆ ಹಿಂದೆ ಮುಂದೆ ಒಂದು ವಾರಕ್ಕೆ ಒಂದು ಸಲ ಅಂತ ಹೇಳಿರ್ತೀವಿ. ಒಂದು ವಾರಕ್ಕೆ ಒಂದು ಸಲ ಅಂತಂದಾಗ ಅವರು ನಮಗೆ 3 ತಿಂಗಳಲ್ಲಿ 12 ಬಾರಿ ನಮ್ಮ ಜೊತೆಗೆ ಚಿಕಿತ್ಸೆ ತಗೊಂಡಿರ್ತಾರೆ. ಈಗ ಏನಾಗುತ್ತೆ ಅಂದರೆ ಕೆಲವ್ರಿಗೆ ಎರಡೇ ಸಲಕ್ಕೆ ವಾಸಿ ಆಗ್ಬೋದು, ಎರಡನೇ ವಾರಕ್ಕೆ ವಾಸಿ ಆಗ್ಬೋದು, ಮೂರನೇ ವಾರಕ್ಕೆ ವಾಸಿ ಆಗ್ಬೋದು, ನಾಲ್ಕನೇ ವಾರಕ್ಕೆ ಕಡಿಮೆ ಆಗ್ಬೋದು, ಐದನೇ ವಾರಕ್ಕೆ ಕಡಿಮೆ ಆಗ್ಬೋದು. ಯಾವಾಗ ಕಡಿಮೆ ಆಗುತ್ತೆ ಆವಾಗಿಂದ ತೊಗೊಳೋದು ಬೇಕಾಗಲ್ಲ, ಬೇಕೇ ಬೇಕು ಅನ್ನೋದು ಏನಿರೋದಿಲ್ಲ. ಇದರಲ್ಲಿ ಏನು ಅಂತಂದರೆ ಮತ್ತೆ ತಿರುಗಿ ಮಾಡಿಸ್ಕೋಬೇಕು ಅಥವಾ ಇನ್ನೊಂದು ಮಾಡ್ಕೋಬೇಕು ಅನ್ನೋಂಥದ್ದು ಏನಿರಲ್ಲ. ನಿಮ್ಮ ಒಂದು ಪದ್ಧತಿನ ನೀವು ಬದಲಾವಣೆ ಮಾಡಿಕೊಂಡ್ರೆ ಸಾಕಾಗತ್ತೆ. ಒಂದು ಸಲ ಚಿಕಿತ್ಸೆ ಆಗಿ ವಾಸಿ ಆದಮೇಲೆ ಇನ್ನು ಮತ್ತೆ ಹಿಂತಿರುಗಿ ಬಂದಿಲ್ಲ. ಯಾಕೆಂದರೆ ನಾನೀಗ ಒಂದು ವರ್ಷದಿಂದ ಏನು ಮಾಡ್ಕೊಂಬಂದಿದ್ದೀನಿ ಚಿಕಿತ್ಸೆ, ಯಾರಿಗೆ ಕೊಟ್ಟಿದ್ದೆ ಅವ್ರಿಗೆ ಮತ್ತೆ ಹಿಂತಿರುಗಿ ಮತ್ತೆ ಅದೇ ನೋವು ಬಂದಿಲ್ಲ, ಅದೇ ಥರ ಕಾಯಿಲೆ ಅಂತೂ ಮತ್ತೆ ಬಂದಿಲ್ಲ. ಯಾವ್ದಾದ್ರು ಕೆಲವ್ರಿಗೆ ಏನಾಗಿದೆ ಅಂದರೆ ಒಂದೇ ಸಲ ಬಂದರು ಮಾಡಿಸ್ಕೊಂಡ್ರು, ಒಂದೇ ವಾರದಲ್ಲಿ ಮತ್ತೆ ಮರೋ ವಾರದಲ್ಲಿ ಬಂದಿಲ್ಲ. ಯಾಕೆ ಅಂತಂದರೆ ವಾಸಿ ಆಗಿದೆ. ಕೆಲವ್ರಿಗೆ ಮಾತ್ರ 3 ವಾರ, 4 ವಾರ, 5 ವಾರ, 6 ವಾರ, ನನಗೆ ಗೊತ್ತಿರೋ ಒಂದು ಎಂಟನೇ ವಾರದೊಳಗಡೆ ಇದುವರೆಗೂ ನನ್ನ ಹತ್ರ ಬಂದಿರೋಂಥದ್ದು ಎಲ್ಲರೂ ವಾಸಿಯಾಗಿದೆ. 8 ವಾರ ಜಾಸ್ತಿ ಅಂದರೆ 2 ತಿಂಗಳು ನಾವು ಮಾಡಿರೋವಂಥದ್ದು. ನನ್ನ ಒಂದು ಪೇಷೆಂಟ್ಗಳು ಯಾರಿದ್ದಾರೆ, ನಾನು ಹೇಳಿರ್ತಕ್ಕಂಥ ಎಲ್ಲ ಥರದ ಕಾಯಿಲೆಗಳು, ನೋವುಗಳು ಏನಿದ್ದಾವೆ ಅವೆಲ್ಲನೂ ನಾವು ಮಾಡಿರೋಂಥ ಚಿಕಿತ್ಸೆಯಲ್ಲಿ 2 ತಿಂಗಳಲ್ಲಿ ಅದರದ್ದು ಸುಧಾರಣೆಯೂ ಆಗಿದೆ, ಅದರದ್ದು ಫಲಕಾರಿ ಆಗಿರೋದನ್ನು ಜನಗಳೂ ಒಪ್ಕೊಂಡಿದ್ದಾರೆ. ಹೌದು ಸರ್, ನಮ್ಗೆ ಈ ಥರ ತೊಂದರೆ ಇತ್ತು, ಆಗಿದೆ, ವಾಸಿಯಾಗಿದೆ ಅಂತ ಹೇಳಿದ್ದಾರೆ. ಅದು ಆಗಿದೆ. ನೆಕ್ಸ್ಟ್ ದೇಹದ ಅಂಗರಚನೆ. ಈಗ ನಮ್ಮ ಕಿವಿಯ ಮತ್ತೊಂದು ಭಾಗ ಟ್ರ್ಯಾಗಸ್ ಅಂತ. ಡ್ರ್ಯಾಗಸಲ್ಲಿ ಏನು ಅಂತಂದರೆ ನಮ್ಮ ಇದು ಬಂದು ಮುಖದ ಹತ್ತಿರ ಭಾಗ, ಇದು ಬಂದು ನಮ್ಮ ಮೂಗು ಮತ್ತು ಕಿವಿಯನ್ನು ಸೂಚಿಸುತ್ತೆ. ನಮ್ಮ ಮೂಗು ಮತ್ತು ಕಿವಿಯನ್ನು ಸೂಚಿಸುತ್ತೆ. ನಮ್ಮ ದೇಹದ ಮೂಗು ಮತ್ತು ಕಿವಿಯನ್ನು ತೋರಿಸುತ್ತೆ. ಈ ಮೂಗು ಮತ್ತು ಕಿವಿನಲ್ಲಿ ಏನೇನಿದೆ ಅಂತಂದರೆ, ಮೂಗು ಮತ್ತು ಕಿವಿ ಯಾವ ಥರ ಅಂತಂದರೆ, ನಮ್ಮ ಮೂಗಿನಲ್ಲಿ ಅಲರ್ಜಿ ಆಗೋವಂಥದ್ದು, ಕೋಲ್ಡ್ ಆಗೋವಂಥದ್ದು, ಇವೆಲ್ಲ ಬಂದು ನಮ್ಮ ಈ ಕಿವಿಯ ಒಂದು ಭಾಗದಲ್ಲಿ ಮಾಡಿದ್ರೆ ಕೋಲ್ಡು ವಾಸಿ ಆಗುತ್ತೆ ಸಂಪೂರ್ಣವಾಗಿ. ಕೋಲ್ಡ್ ಅಲರ್ಜಿ ಕೋಲ್ಡ್ ಅಂತ ಹೇಳ್ತೀವಿ. ಈ ಕೋಲ್ಡೆಲ್ಲ ಬಂದು ಯಾವ ಥರಕ್ಕಾಗುತ್ತೆ ಅಂತಂದರೆ, ಈಗ ಒಂಥರ ಬೆಂಗಳೂರು ಬಂದು ಅಲರ್ಜಿ ಆಗಿಬಿಟ್ಟಿದೆ. ಆಸ್ತಮಾ ಪೇಷೆಂಟ್ಗಳು ಜಾಸ್ತಿ ಆಗ್ತಾಯಿದ್ದಾರೆ. ಕೆಮ್ಮು ಬಂದು ಕೆಮ್ಮು ಬಂದು ಕೆಮ್ಮು ಬಂದು ಅದು ಹಾಗೆ ಕಂಟಿನ್ಯೂ ಆಗಿ ಕಂಟಿನ್ಯೂ ಆಗಿ ಆಸ್ತಮಾಗೆ ತಿರ್ಕೊಳ್ಳುತ್ತೆ. ಅದನ್ನು ಮೊದಲೇ ಪರೀಕ್ಷೆ ಮಾಡಿಕೊಂಡಾಗ, ಇದನ್ನು ಒಂದು ಚಿಕಿತ್ಸೆನ ಮೊದಲೇ ಮಾಡಿಕೊಂಡ್ರೆ ಯಾವ ಥರ ಅಂತಂದರೆ, ಈಗ ನಾವು ಈ ಭಾಗದಲ್ಲಿ ಒತ್ತಡ ಬಿಂದುನ ಕೊಟ್ಟಿದ್ದೀವಿ ಅಂತಂದಾದರೆ, ಮೂಗು ಮತ್ತು ಕಿವಿಯ ಒಳಭಾಗ ಕೂಡ ಕಿವಿನಲ್ಲಿರೋಂಥ ಕಿವಿ ಸೋರುವಂಥದ್ದು ಇರ್ಬೋದು, ಅಥವಾ ಕಿವಿ ಕೇಳಿಸ್ತಕ್ಕಂಥ ಒಂದು ಪರಿಣಾಮಕಾರಿ ಇದರಲ್ಲೂ ಕೂಡ ಕೆಲಸ ಮಾಡ್ತಾಯಿದೆ. ಆವಾಗ ಮೂಗಿನಲ್ಲಂಥ ಸೋರುತ್ತೆ, ಸೈನಸ್ ಪ್ರಾಬ್ಲಮ್ಮು, ಮೂಗಿನಲ್ಲಿ ಬೇರೆ ಥರ ಒಂದು ನೋವಿರ್ಬೋದು, ಅಥವಾ ಈ ಕೋಲ್ಡು ಏನು ಹೇಳ್ತೀವಿ ಅದನ್ನೆಲ್ಲನೂ ಈ ಒಂದು ಟ್ರ್ಯಾಗಸ್ ಪಾಯಿಂಟ್ನಲ್ಲಿ ನಾವು ಚಿಕಿತ್ಸೆ ಕೊಟ್ಟಾಗ ಅದು ವಾಸಿಯಾಗಿದೆ. ನಾನು ಇದನ್ನು ಪರೀಕ್ಷೆನೂ ಮಾಡಿದ್ದೀನಿ, ವಾಸಿನೂ ಆಗಿದ್ದಾವೆ. ಜನಗಳಿಗೆ ತುಂಬಾ ಉಪಕಾರಿ ಆಗಿದೆ. ಇದರಿಂದ ಯಾವ ಥರನೂ ಒಂದು ಅವ್ರಿಗೆ ಸೈಡ್ ಎಫೆಕ್ಟ್ ಇದರಲ್ಲಿ ಯಾವುದೇ ಥರನಾದ ಒಂದು ಸೋಂಕಾಗಲಿ ಅಥವಾ ಬೇರೆ ರೀತಿಯಾದ ತೊಂದರೆ ಆಗುವಂಥದ್ದು ಯಾವುದೂ ಆಗಿಲ್ಲ. ಅಂದರೆ ಇದು ಬೇರೆ ಥರಕ್ಕೆ ಏನೋ ಒಂದು ಆಗತ್ತೆ, ಏನಿಲ್ಲ. ಯಾವುದೇ ಅಂದರೆ ಚಿಕಿತ್ಸೆ ಮಾತ್ರ ಫಲಕಾರಿಯಾಗಿ ಚಿಕಿತ್ಸೆ ಆಗ್ತಾಯಿದೆ. ನೆಕ್ಸ್ಟ್ ಬಂದು ನಾನು ಆ್ಯಂಟಿ ಡ್ರಾಗಸ್. ಇದರಲ್ಲೇನು ಅಂತಂದರೆ ಈ ಒಂದು ಕಿವಿಯ ಕೆಳಗಿನ ಭಾಗ, ಈ ಹಾಲೆಯ ಮೇಲೆ ಭಾಗ, ಮುಖದ ಮೇಲ್ಭಾಗ, ಇದೆಲ್ಲ ಬಂದು ನಮ್ಮ ಮೆದುಳು, ಬ್ರೈನು, ಟೆಂಪರಲ್ಲು, ಫೇಸು ಮತ್ತು ಮೆಡುಲಾ ಇವನ್ನು ತೋರಿಸುತ್ತೆ. ಇದಿಷ್ಟು ಭಾಗ. ಇದು ನಮ್ಮ ತಲೆಯ ಏನಿದೆ ಒಂದು ಭಾಗಕ್ಕೆ ಒಂದು ಉಪಕಾರಿ. ಅಂದರೆ ನಮ್ಮ ತಲೆ ನೋವು ಇರ್ಬೋದು, ಮೈಗ್ರೇನ್ ಇರ್ಬೋದು, ಅಥವಾ ಹಿಂದೆ ಹೇಳಿದೆ ಯಾವುದೇ ಥರದ ತಲೆ ಶೂಲೆ, ಅಂದರೆ ತಲೆನೋವು ಬಂದು ಯಾವುದೇ ರೀತಿಯಾಗಲಿ ಬರ್ಬೋದು. ಈ ಒಂದು ಒತ್ತಡದಿಂದ ಬರ್ಬೋದು, ಮಾನಸಿಕ ಒತ್ತಡಗಳು, ಯಾವುದೋ ಒಂದು ಆರೋಗ್ಯ ಸಮಸ್ಯೆ ಅಂದರೆ ಊಟದ ತೊಂದರೆ ಆದಾಗ ಆವಾಗಲೂ ಕೂಡ ಈ ತಲೆನೋವು ಬರ್ಬೋದು. ಆ ಥರ ಸಮಯದಲ್ಲಿ ಈ ಕೆಳಗಿನ ಭಾಗಕ್ಕೆ ನಾವು ಚಿಕಿತ್ಸೆ ಕೊಡ್ತಾ ಬರ್ತೀವಿ. ಈ ಚಿಕಿತ್ಸೆ ಬಂದು ಎಲ್ಲ ಥರದಲ್ಲೂ ಫಲಕಾರಿಯಾಗುತ್ತೆ. ಮೊದಲುಗೆ ಮತ್ತು ಇದಕ್ಕೆ ನರಮಂಡಲ ವ್ಯವಸ್ಥೆಗೆ ತುಂಬ ಚಿಕಿತ್ಸೆ ನಡೀತಾ ಇದೆ. ಚಿಕಿತ್ಸೆ ಅಂದರೆ ಕಾಯಿಲೆ ಒಂದು ವಾಸಿಯಾಗಿದೆ. ಅಂದರೆ ಈಗ ಮೈಗ್ರೇನ್ ಅಂತ ಏನು ಹೇಳ್ತಿದ್ದೀವಿ, ಅದನ್ನು ಬೆಸ್ಟ್ ಎಕ್ಸಾಂಪಲ್ಲು ಮೈಗ್ರೇನ್ಗೆ ನಾವು ಇದನ್ನು ಮಾಡಿದ್ಮೇಲೆ ಮೈಗ್ರೇನ್ ಅವ್ರಿಗೆ ಬಂದೇ ಇಲ್ಲ. ಫಸ್ಟು ಸ್ಟಾರ್ಟಿಂಗಲ್ಲಿ ಫಸ್ಟ್ ಡೇನೇ ಹೇಳಿದ್ರು ಮೈಗ್ರೇನ್ ಬಂದಿದೆ ಸರ್ ಅಂತ. ಮೈಗ್ರೇನ್ಗೆ ನಾನು ಮಾಡಿದೆ. ಮಾಡಿದ್ಮೇಲೆ ಅವರು ಒಂದೇ ವಾರದಲ್ಲಿ ಮತ್ತೆ ತಿರುಗಿ ಬಂದಾಗ ಹೇಳಿದ್ರು, ಸರ್ ನನಗೆ ಈ ವಾರದಲ್ಲಿ ತಲೆನೋವೇ ಬಂದಿಲ್ಲ ಅಂತಂದರು. ಇನ್ನು ಕೆಲವ್ರಿಗೇನು ಅಂದರೆ 15 ದಿವಸದಲ್ಲೇ ಬರ್ತಾಯಿತ್ತು, ಒಂದು ವಾರದಲ್ಲಿ ಬರ್ತಾಯಿತ್ತು ಅಂತ ಹೇಳಿದವರೆಲ್ಲನೂ ಒಂದು ತಿಂಗಳು ಇದನ್ನು ನಿರಂತರವಾಗಿ ಚಿಕಿತ್ಸೆ ತೊಗೊಂಡಾಗ ಏನು ಹೇಳಿದ್ರು ಅಂದರೆ ಬಂದು, ಸರ್ ನಮಗೆ ಇದೆಲ್ಲ ವಾಸಿಯಾಗಿದೆ ಸರ್ ಅಂತಂದರು. ವಾಸಿಯಾಗಿದೆ ಅಂತಂದು ಅವ್ರಿಗೇನೂ ಇಲ್ಲ ಅದರಲ್ಲಿ. ಅಂದ ಒಂದು ಆ ಪೂರ್ತಿ ಏನಿತ್ತು ಆ ಒಂದು ಕಾಯಿಲೆ ವಾಸಿಯಾಗಿದೆ ಅಂತ ಅವರೇ ಹೇಳಿದಂಥದ್ದು. ಜನಗಳೇ ಬಂದು ಸರ್ ಮೈಗ್ರೇನೇ ನನಗೆ ಬಂದಿಲ್ಲ ಅಂದರೆ ಮೈಗ್ರೇನ್ ಹೊರಟೇ ಹೋಯ್ತು ಅವ್ರಿಗೆ, ಮೈಗ್ರೇನೇ ಬಂದಿಲ್ಲ ಅವ್ರಿಗೆ. ಈಗ ನಾನು ಮಾಡಿದ್ಮೇಲೆ ಚಿಕಿತ್ಸೆ ಮಾಡಿ ಮುಗಿಸೋ ತನಕನೂ ಬಂದಿರಲಿಲ್ಲ, ಅದಾದಮೇಲೂ ಬಂದಿಲ್ಲ ಅವ್ರಿಗೆ, ಅದು ನಿಂತೇ ಹೋಗಿದೆ ಮೈಗ್ರೇನು. ಅದ್ರ ಜೊತೆಗೇನು ಅಂತಂದರೆ ಈಗ ನಾವು ಒಂದೇ ಒಂದು ಏನು ಅಂತಂದರೆ ಕೆಲವ್ರು ಬಂದು ಹೇಳ್ತಾರೆ, ಸರ್ ನನಗೆ ಬರೀ ತಲೆನೋವಿದೆ, ತಲೆನೋವು ಮಾತ್ರ ನೋಡ್ಬಿಟ್ಟು ತಲೆನೋವು ಮಾತ್ರನೇ ಚುಚ್ತೀರಾ ಇಲ್ಲ ಕಿವಿ ಪೂರ್ತಿ ಹಾಕ್ತೀರಾ? ನಾವೇನು ಹೇಳ್ತೀವಿ ಅಂತಂದರೆ ಇದರಲ್ಲಿ ಮಾಸ್ಟರ್ ಪಾಯಿಂಟ್ಸ್ ಅಂತ ಒಂದಷ್ಟು ಇಟ್ಕೊಂಡಿರ್ತೀವಿ. ಅಂದರೆ 11 ಪಾಯಿಂಟ್ಗಳು ಬಂದು ಮಾಸ್ಟರ್ ಪಾಯಿಂಟ್ಗಳು, ಅಂದರೆ ಮುಖ್ಯವಾದ ಬಿಂದುಗಳು ಅಂತ ಹೇಳ್ತೀವಿ. ಈ ಮುಖ್ಯವಾದ ಬಿಂದುಗಳನ್ನ ಪರೀಕ್ಷೆ ಮಾಡಲೇಬೇಕು, ಅದನ್ನು ನಾವು ಚಿಕಿತ್ಸೆ ಕೊಡಲೇಬೇಕು ಅಂತ ಕೊಡ್ತೀವಿ. ಯಾಕೆ ಅಂತಂದರೆ ಒಂದು ಮನುಷ್ಯ ಬಂದಾಗ ಅವನ ಒಂದು ಹಾರ್ಟ್ ಇರ್ಬೋದು, ಹೃದಯ ಭಾಗ ಇರ್ಬೋದು, ಹೊಟ್ಟೆ ಇರ್ಬೋದು, ಅಥವಾ ಮೆದುಳಿರ್ಬೋದು, ಅಥವಾ ಅವನ ಬಾಡಿನಲ್ಲಿ ರಕ್ತ ಚಲನೆ ಇರ್ಬೋದು, ಆಕ್ಸಿಜನ್ ಇರ್ಬೋದು, ಕಿಡ್ನೀಸ್ ಇರ್ಬೋದು, ಯೂಟ್ರಸ್ ಇರ್ಬೋದು, ಇವೆಲ್ಲದಕ್ಕೂ ಜೊತೆಗೆ ನಾವು ಒಂದು ರೀಪ್ರೊಡಕ್ಟಿವ್ ಆರ್ಗನ್ಸ್ ಅಂತ ಕೊಡ್ತೀವಿ. ಮತ್ತು ದೇಹದ ಸಮತೋಲನೆ ಒಂದು ಕಾಪಾಡ್ಕೋಬೇಕು ಅಂತ ಒಂದು ಬಿಂದು ಇದೆ. ಅದ್ರ ಜೊತೆಗೆ ಚರ್ಮದ ಬಿಂದು. ಈ ಅಲರ್ಜಿ ಅಂದರೆ ಏನಾಗುತ್ತೆ ಅಂದರೆ ನಾವು ಹಾಕೋ ಪ್ಲಾಸ್ಟರಿಂದ ನಾವು ಅಲರ್ಜಿ ಆಗುತ್ತಾ ಅಂತ ಕೇಳ್ತಾರೆ ಕೆಲವರು. ಯಾಕೆಂದರೆ ಕೆಲವ್ರಿಗೆ ಏನಾಗುತ್ತೆ ಅಂದರೆ ಯಾವುದೇ ಒಂದು ಥರದ ಗಮ್ಮಾಗಲಿ ಅಥವಾ ಇನ್ನೊಂದಾಗಲಿ ಹಾಕ್ಕೊಂಡಾಗ ಅವ್ರಿಗೆ ಅಲರ್ಜಿ ಆಗುತ್ತೆ ಅಂತಾರೆ.
ನಾವೇನು ಮಾಡ್ತೀವಿ ಅಂದರೆ ಇವೆಲ್ಲ ಒಂದು ಮಾಸ್ಟರ್ ಪಾಯಿಂಟ್ ಅಂದರೆ ಮುಖ್ಯವಾದ ಬಿಂದುಗಳು ಅಂತ ಏನು ಹೇಳ್ತೀವಿ, ಈ ಮುಖ್ಯವಾದ ಬಿಂದುಗಳಿಗೆ ಅದನ್ನು ಅಳವಡಿಸ್ಕೊತೀವಿ, ಮುಖ್ಯವಾದ ಬಿಂದುಗಳನ್ನ ಹಾಕ್ತೀವಿ. ಆ ಹಾಕೋದ್ರಿಂದ ಏನಾಗುತ್ತೆ ಅಂತಂದರೆ ಅವ್ರಿಗೆ ಆ ಥರದಾದ ತೊಂದರೆಗಳು ಯಾವುದು ಬರೋದಿಲ್ಲ. ಅಂದರೆ ಸ್ಕಿನ್ ಅಲರ್ಜಿ, ಅವ್ರು ಹೇಳ್ತಾರೆ ಸರ್ ನೀವು ಹಾಕಿದ ಒಂದು ಪ್ಲಾಸ್ಟರ್ನಲ್ಲಿ ಏನಿರುತ್ತೆ ಅಂದರೆ ಸ್ಕಿನ್ ಅಲರ್ಜಿ ಆಗಲ್ವಾ, ಆ ಗಮ್ ಇರುತ್ತಲ್ವ ಅಲರ್ಜಿ ಆಗಲ್ವಾ ಅಂತಾರೆ. ಖಂಡಿತ ಆಗೋದಿಲ್ಲ, ಯಾವುದೇ ಥರನಾದ ಅಲರ್ಜಿ ಆಗೋದಿಲ್ಲ. ಅದೇ ಹೇಳಿದ್ರೆ ಅಂದರೆ ಇದರಿಂದ ಯಾವುದೇ ಥರನಾದ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಅಂದರೆ ಇದು ಪ್ರೂವನ್, ಅಂದರೆ ಇದು ದೃಢೀಕರಿಸಲ್ಪಟ್ಟಿದೆ. ಒಂದು ರೀತಿಯ ಒಂದು ಚಿಕಿತ್ಸೆಯನ್ನು ಒಂದು ದೃಢೀಕರಿಸಿದಾಗ ಅವರೆಲ್ಲ ಈ ಸಂಶೋಧನೆಗೆ ಒಳಪಡಿಸಿದ್ದಾರೆ. ಸಂಶೋಧನೆಗೆ ಒಳಪಡಿಸಿ ಇದನ್ನು ಪ್ರಪಂಚದಾದ್ಯಂತ ಎಲ್ಲ ಕಡೆಯೂ ನಡೀತಾ ಇದೆ ಈಗ. ಅಂದರೆ ಎಲ್ಲ ಕಡೆಗೂ ಅವೇರ್ನೆಸ್ ಆಗ್ತಾಯಿದೆ. ಇಲ್ಲಿ ನಮ್ಮ ದಕ್ಷಿಣ ಭಾರತದ ಕಡೆ ಕಡಿಮೆ ಇದು ಪರಿಚಯ ಆಗಿರೋದು. ಅದ್ರ ಜೊತೆಗೆ ಏನು ಅಂದರೆ ನೆಕ್ಸ್ಟ್ ಬಂದು ಒಂದು ಇದ್ರದ್ದೇನಿದೆ ಸುಪೀರಿಯರ್ ಕೋಂಕ ಅಂತ ಹೇಳ್ತೀವಿ. ಇಲ್ಲಿ ಮೇಲಡೆ ಇದು ಬಂದು ಹೊಟ್ಟೆಯ ಭಾಗವನ್ನು ಸೂಚಿಸುತ್ತೆ. ಹೊಟ್ಟೆನಲ್ಲಿರೋಂಥ ಕರಳು, ದೊಡ್ಡ ಕರಳು, ಚಿಕ್ಕ ಕರಳು, ಪ್ಯಾನ್ಕ್ರಿಯಾಸು, ಕಿಡ್ನೀಸು ಇವನ್ನ ಇಲ್ಲಿ ಮೇಲ್ಗಡೆ ಭಾಗ ಸೂಚಿಸುತ್ತೆ. ಇದು ಸುಪೀರಿಯರ್ ಕೋಂಕ. ಇನ್ನೊಂದು ಬಂದು ಇನ್ಫೀರಿಯರ್ ಕೋಂಕ ಅಂತ ಹೇಳ್ತೀವಿ. ಇದು ಒಂದು ಮಧ್ಯದಲ್ಲಿ, ಕಿವಿಯ ಮಧ್ಯದಲ್ಲಿ ಬರುತ್ತೆ ಇನ್ಫೀರಿಯರ್ ಕೋಂಕ. ಒಂದು ಸುಪೀರಿಯರ್ ಅಂದರೆ ಮೇಲ್ಮಟ್ಟದ ಕೋಂಕ ಮತ್ತು ಕೆಳಮಟ್ಟದ ಒಳ ಕೋಂಕ ಅಂತ ಹೇಳ್ತೀವಿ. ಇದನ್ನು ಇಂಗ್ಲೀಷ್ನಲ್ಲಿ ಏನಕ್ಕೆ ಹೇಳ್ತೀನಿ ಅಂದರೆ ಇಂಗ್ಲೀಷ್ನಲ್ಲಾದರೆ ಅದಕ್ಕೆ ಈಸಿ ಆಗುತ್ತೆ, ಕನ್ನಡದಲ್ಲಿ ಫಸ್ಟ್ ಹೇಳಿದೆ ಕಷ್ಟ ಆಗುತ್ತೆ. ಕೆಲವು ಒಂದು ನಾವು ವರ್ಡು ಉಪಯೋಗಿಸ್ತಾ ಹೋದಾಗ ಶಬ್ದಗಳು ಏನಾಗುತ್ತೆ ಅಂತಂದರೆ ಒಂದೊಂದು ಸಲ ಅದು ಅರ್ಥ ಆಗೋದಿಲ್ಲ. ಹಿಂಗೆ ದೊಡ್ಡ ಕರಳು, ಚಿಕ್ಕ ಕರಳು, ಮೇದೋಜೀರಕ ಗ್ರಂಥಿ ಇವೆಲ್ಲ ಹೇಳ್ತಾ ಹೋದಾಗ ಕೆಲವ್ರಿಗೆ ಅರ್ಥ ಆಗೋದಿಲ್ಲ. ಪಿತ್ತಜನಕಾಂಗ ಅಂತೆಲ್ಲ ಹೇಳಿದಾಗ ಅರ್ಥ ಆಗೋದಿಲ್ಲ. ಅದೇ ನಾವು ಅದನ್ನು ಲಿವರ್, ಕಿಡ್ನಿ, ಪ್ಯಾನ್ಕ್ರಿಯಾಸ್ ಅಂದರೆ ಸರ್ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಹಂಗಾಗಿ ನಾವು ಅದನ್ನು ಅದೇ ಥರದಲ್ಲಿ ಹೇಳ್ಕೊಂಡೋಗಿದ್ದೀವಿ. ಆ ಒಂದು ಚಿಕಿತ್ಸೆಗೆ ಏನಂತಂದರೆ ನಾವೀಗ ಸುಪೀರಿಯರ್ ಕೊಂಕ ಅಂತ ಏನು ಹೇಳಿದೆ, ಮೇಲ್ಗಡೆ ಒಂದು ಜಾಗ ಪ್ರದೇಶ ಸುಪೀರಿಯರ್ ಕೊಂಕ ಅಂದರೆ ಮೇಲ್ಮಟ್ಟದ ಒಂದು ಕೊಂಕ ಅಂತ ಏನು ಹೇಳ್ತೀವಿ, ಆ ಒಂದು ಜಾಗದಲ್ಲಿ ಹೊಟ್ಟೆಗೆ ಸಂಬಂಧಪಟ್ಟಂಥ ಎಲ್ಲ ಚಿಕಿತ್ಸೆನೂ ಮಾಡ್ಬೋದು. ಹೊಟ್ಟೆಯಲ್ಲಿ ಬರತಕ್ಕಂಥ ಲಿವರು, ಸಣ್ಣ ಕರಳು, ದೊಡ್ಡ ಕರಳು ಇವನ್ನೆಲ್ಲನೂ ನಾವು ಅದರಲ್ಲಿ ಚಿಕಿತ್ಸೆ ಮಾಡ್ಬೋದು. ಪ್ಯಾನ್ಕ್ರಿಯಾಸು, ಆಮೇಲೆ ಕಿಡ್ನೀಸು ಇಷ್ಟಕ್ಕೂ ಅಲ್ಲಿ ಚಿಕಿತ್ಸೆ ಕೊಡ್ಬೋದು. ಇದ್ರ ಜೊತೆಗೆ ಏನು ಅಂತಂದರೆ ನಾವು ಸ್ಪ್ಲೀನ್ಗೂ ಚಿಕಿತ್ಸೆ ಕೊಡ್ತೀವಿ. ಅಂದರೆ ಇದರಲ್ಲಿ ಸ್ಪ್ಲೀನ್ಗೂ ಒಂದು ಬಿಂದು ಇದೆ, ಸ್ಪ್ಲೀನ್ ಅಂತ ಅದಕ್ಕೂ ನಾವು ಚಿಕಿತ್ಸೆ ಕೊಡ್ತೀವಿ. ಈ ಒಂದು ಏನಾಗುತ್ತೆ, ಇಷ್ಟು ನಾವು ಏನು ಬಿಂದುಗಳು ಹೇಳ್ತಾ ಹೋಗ್ತಾ ಇದ್ದೀನಿ, ನಮ್ಮ ಒಂದು ಕಿವಿನಲ್ಲಿ 400 ಬಿಂದುಗಳಿದ್ದಾವೆ. 400 ಪಾಯಿಂಟ್ಗಳನ್ನ ಹುಡುಕಿ 400 ಪಾಯಿಂಟ್ಗಳನ್ನ ಹಾಕ್ಬೋದು. ಅಂದರೆ ಒಬ್ಬರಿಗೆ ಬಂದು ತಲೆನೋವು ಅಂತ ಬಂದಾಗ ಒಬ್ಬರಿಗೆ ಒಂದು ಬಿಂದು ಸಿಕ್ಕಿರೋಂಥದ್ದು ಇನ್ನೊಬ್ಬರು ಬಂದಾಗ ತಲೆನೋವು ಅಂದರೆ ಅದೇ ಸಿಕ್ಕೋದಕ್ಕೆ ಚಾನ್ಸ್ ಇರೋದಿಲ್ಲ. ಅಂದರೆ ಇವ್ರಿಗೆ ಮಾಡಿದ್ದೆ ಅವ್ರಿಗೆ ಮಾಡ್ತೀವಿ ಅನ್ನೋ ಥರಕ್ಕೆ ಆಗೋದಿಲ್ಲ. ಇದು ಸಪ್ರೇಟ್, ಅಂದರೆ ಒಬ್ಬರಿಂದ ಒಬ್ಬರಿಗೆ ಬದಲಾವಣೆ ಆಗ್ತಾ ಹೋಗುತ್ತೆ. ಇದರಲ್ಲಿ ಯಾವ ಥರ ಅಂತಂದರೆ ಒಬ್ಬ ಮನುಷ್ಯನಿಗೆ ಬಂದು ತಲೆನೋವು ಅಂತ ಬಂದಾಗ ಅವನದು ಟೆನ್ಷನಿಂದ ಆಗಿರುವಂಥ ಇದ್ದಾಗ ಅದು ಟೆನ್ಷನ್ಗೆ ಪ್ಲಸ್ ತಲೆಗೆ ಆ ಬಿಂದುಗಳನ್ನ ಹುಡುಕಿದಾಗ ಸಿಕ್ಕುವಂಥ ಚಿಕಿತ್ಸೆ ಮಾಡ್ತೀವಿ. ಕೆಲವ್ರಿಗೆ ಏನು ಅಂದರೆ ಈ ಡೈಜೆಸ್ಟಿವ್ ಸರಿ ಇಲ್ಲ ಅಂದಾಗ, ಡೈಜೆಸ್ಟಿವ್ ಆರ್ಗನ್ ಅಂದರೆ ಆಹಾರ ಪದ್ಧತಿನಲ್ಲಿ ಹೆಚ್ಚು ಕಮ್ಮಿ ಆಗಿರುತ್ತೆ, ಅಂಥ ಟೈಮಲ್ಲೂ ಬಂದಾಗ ಆವಾಗ ಏನು ಮಾಡ್ತೀವಿ ಅಂದರೆ ಹೊಟ್ಟೆ ಪ್ರದೇಶನ ಹುಡುಕಿರ್ತೀವಿ. ಈ ಹೊಟ್ಟೆ ಪ್ರದೇಶದಲ್ಲಿ ಏನೇನಿರ್ತವೆ ಅಂತ ಅನ್ನೋದನ್ನೆಲ್ಲ ನೋಡಿದಾಗ ಅದನ್ನು ನಾವು ಹುಡುಕಿ ಅದಕ್ಕೆ ಚಿಕಿತ್ಸೆ ಮಾಡ್ತೀವಿ. ಅಂದರೆ ಕರಳು, ದೊಡ್ಡ ಕರಳು, ಚಿಕ್ಕ ಕರಳು ಇವೆಲ್ಲ. ನೆಕ್ಸ್ಟ್ ಒಂದು ಇನ್ಫೀರಿಯರ್ ಕೋಕಾನಲ್ಲಿ ಏನು ಅಂತಂದರೆ ನಮ್ಮ ಹೃದಯ ಭಾಗ, ಶ್ವಾಸಕೋಶ ಇವುಗಳೇನಿದ್ದಾವೆ ಅದು ಬರುತ್ತೆ. ಈ ಹೃದಯ ಭಾಗ, ಶ್ವಾಸಕೋಶ ಒಂದು ಕೋಲ್ಡು, ಕೆಮ್ಮು ಇವಕ್ಕೆಲ್ಲನೂ ನಮಗೆ ಚಿಕಿತ್ಸೆಗೆ ಕೊಡ್ಬೋದು. ಅಂದರೆ ಇಲ್ಲಿ ಒತ್ತಡ ಬಿಂದುಗಳು ಸಿಗುತ್ತೆ. ಅಂದರೆ ಈಗ ನಮ್ಮ ದೇಹದ ಅಂಗರಚನೆ ಪೂರ್ತಿ ಏನಿತ್ತು ಇದನ್ನು ನಾನು ನಿಮಗೆ ಪೂರ್ತಿ ನಮ್ಮ ಕಿವಿಯ ಒಂದು ಭಾಗದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ನಮ್ಮ ಕಿವಿಯ ಒಂದು ಅಂಗರಚನೆ, ಕಿವಿಯ ಒಂದು ರಚನೆಯಲ್ಲಿ ಇಡೀ ನಮ್ಮ ದೇಹದ ಭಾಗಗಳನ್ನ ತೋರಿಸಿದ್ದೀನಿ. ಅಂದರೆ ಎಲ್ಲೆಲ್ಲಿ ಏನೇನಿದೆ ಅಂತ. ಅಂದರೆ ಒಂದು ನಮ್ಮ ಕೈನ ಇವಾಗ ನಾನು ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ಇದು ಕಿವಿ ಅಂತ ತಿಳ್ಕೊಂಡ್ರೆ ಇದು ಕಿವಿಯ ಕೆಳಭಾಗ, ಇದು ಕಿವಿಯ ಮೇಲ್ಭಾಗ. ಈಗ ಕಿವಿಯ ಮೇಲ್ಭಾಗ, ಕಿವಿಯ ಕೆಳ, ಇದು ಲೋಬು, ಇದು ಮೇಲ್ಗಡೆ ಭಾಗ. ಈ ಕಿವಿಯ ಮೇಲ್ಗಡೆ ಭಾಗ ಆಯಿತು, ಕಿವಿಯ ಕೆಳಗಡೆ ಭಾಗ ಆಯಿತು, ಮಧ್ಯಭಾಗ ಇದು ಮಧ್ಯದಲ್ಲಿದೆ. ಈ ಮಧ್ಯದಲ್ಲಿರುವಂಥ ಭಾಗದಲ್ಲಿ ಪೂರ್ತಿ ಇಡೀ ದೇಹದ ಶರೀರ ಇದೆ ನಮ್ಮದು. ಸೊ ಈಗ ನಮ್ಮ ತಲೆ ಮತ್ತು ಕಾಲಿನ ಪೂರ್ತಿ ಭಾಗ, ಕಿವಿಯ ಭಾಗ ಪೂರ್ತಿ, ಅಂದರೆ ನಮ್ಮ ಒಂದು ಕಿವಿ ಪೂರ್ತಿ ಏನಿದೆ ಈ ಪೂರ್ತಿ ಇಷ್ಟು ಭಾಗದಲ್ಲಿ ದೇಹನ ಪೂರ್ತಿ ತೋರಿಸಿದ್ದೀನಿ. ಯಾವುದೇ ವ್ಯಕ್ತಿಗಾಗಲಿ ನಾವು ಈ ಚಿಕಿತ್ಸೆನ ನೀಡ್ಬೋದು ಅಂತ ಹೇಳಿದೆ ಮೊದಲೇ. ಯಾವುದೇ ವ್ಯಕ್ತಿಗಾಗಲಿ ಈ ಚಿಕಿತ್ಸೆ ಮಾಡ್ಬೋದು, ತೊಂದರೆ ಇಲ್ದಿರ ಮಾಡ್ಬೋದು. ವಕಾರಿಯ ಸೀಡ್ ಅಂತ ನಾವೇನು ಹೇಳ್ತೀವಿ, ಇದು ತುಂಬ ಗಟ್ಟಿಯಾಗಿರುತ್ತೆ. ಈ ಒಂದು ಬೀಜ ಬಂದು ಈ ಥರ ಇರುತ್ತೆ. ಇದು ಒಂದು ವಕಾರ್ಯ ಅಂದರೆ ಹೂವಿನ ಬೀಜಗಳು. ಇದನ್ನು ಪ್ಲಾಸ್ಟರ್ನಲ್ಲಿ ಮಾಡಿ ಪ್ಲಾಸ್ಟರ್ನಲ್ಲಿ ಇಟ್ಟಿರ್ತಾರೆ. ಈ ಪ್ಲಾಸ್ಟರ್ನಲ್ಲಿ ಇಟ್ಟಿರೋಂಥ ಒಂದು ಬೀಜನ ನಾವೇನು ಮಾಡ್ತೀವಿ, ಕಿವಿನಲ್ಲಿ ಪ್ರೆಸ್ ಮಾಡ್ತೀವಿ. ಯಾವ ಥರ ನಾವು ಅಂತಂದರೆ ಇದನ್ನು ನಾವು ಹುಡುಕ್ತೀವಿ. ಒಂದು ನಮ್ಮ ಹತ್ರ ಒಂದು ಜಿಮ್ಮಿ ಅಂತ ಬರುತ್ತೆ. ಆ ಜಿಮ್ಮಿನಲ್ಲಿ ನಾವೇನು ಮಾಡ್ತೀವಿ, ಇದನ್ನು ಹುಡುಕ್ತೀವಿ. ಈ ಪಾಯಿಂಟಲ್ಲಿ ಸಣ್ಣದಾಗಿರುತ್ತೆ, ಈ ಕಡೆ ಬಂದು ದಪ್ಪದಾಗಿರುತ್ತೆ. ಇದು ಬಂದು ಎಲ್ಲೂ ನಮಗೆ ಸೂಜಿ ಥರ ಮೊನೆ ಇರೋದಿಲ್ಲ, ಅಂದರೆ ಚೂಪಾಗಿರೋದಿಲ್ಲ, ಕೊನೆಯಲ್ಲಿ ಚೂಪಾಗಿ ಎಲ್ಲೂ ಇರೋದಿಲ್ಲ. ಏನು ಮಾಡ್ತೀವಿ ಅಂದರೆ ಇದನ್ನು ಈ ಕಿವಿಯ ಮೇಲೆ ನಾವು ಹಿಂಗೆ ತೊಗೊಂಡೋಗ್ತೀವಿ. ಆಗ ನಮಗೆ ಆ ನರಗಳದ ವ್ಯತ್ಯಾಸದಲ್ಲಿ ಗೊತ್ತಾಗತ್ತೆ. ಚರ್ಮದ ಮೇಲ್ಗಡೆ ನಾವು ಇದನ್ನು ಹಿಂಗೆ ಅಂದಾಗ ನಮಗೆ ಅದರದ್ದು ಗೊತ್ತಾಗತ್ತೆ. ಯಾವಾಗ ನಮಗೆ ಗೊತ್ತಾಗತ್ತೆ, ಆ ಗೊತ್ತಾಗಿರೋಂಥ ಬಿಂದು ಏನಿದೆ ಅದನ್ನು ನಾವೇನು ಮಾಡ್ತೀವಿ ಅಂತಂದರೆ ಅಂಥ ಕಡೆ ನಾವು ನೋಡಿ ಬೀಜನ ಹಾಕಬೇಕು. ಅಂದರೆ ನಮಗೆ ದೇಹ ರಚನೆಯೂ ಗೊತ್ತಿರಬೇಕು, ಕಿವಿಯ ಭಾಗನೂ ಗೊತ್ತಿರಬೇಕು. ಎರಡೂ ಗೊತ್ತಿದ್ದಾಗ ಮಾತ್ರ ನಮಗೆ ಈ ಕೆಲಸ ಮಾಡೋದಕ್ಕಾಗತ್ತೆ. ಇದಾದಮೇಲೆ ಏನು ಅಂತಂದರೆ ಈ ಒಂದು ಇದರಿಂದ ಚಿಕಿತ್ಸೆ ಮಾಡಬೇಕಾದಾಗ ಇದನ್ನು ನಾವು ಮತ್ತೆ ಕ್ಲೀನ್ ಮಾಡ್ಕೊತೀವಿ. ಒಬ್ಬ ವ್ಯಕ್ತಿಗೆ ಉಪಯೋಗಿಸಿದ್ಮೇಲೆ ಇದಕ್ಕೆ ನಮ್ಮ ಹತ್ರ ಸ್ಪ್ರೇ ಇದೆ, 6 ಕಿಲೋ ಸ್ಪ್ರೇ ಅಂತಿದೆ, ಅದನ್ನು ಹಾಕಿ ನಾವು ಕ್ಲೀನ್ ಮಾಡ್ಕೊಂಡು ಮತ್ತೆ ಬೇರೊಬ್ಬ ವ್ಯಕ್ತಿಗೆ ಉಪಯೋಗಿಸ್ತೀವಿ. ಅಥವಾ ನಾವೇನು ಮಾಡ್ಬೋದು ಅಂತಂದರೆ ಡೆಟಾಲ್ ಹಾಕಿ ಬೇಕಾದರೂ ಇದನ್ನು ನಾವು ಮಾಡ್ಕೊಬೋದು. ಆದರೆ ಸ್ಪ್ರೇ ಇರೋದ್ರಿಂದ ನಾವು ಸ್ಪ್ರೇ ಹಾಕ್ಕೊಂಡು ಉಪಯೋಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಅದರಿಂದ ಯಾವುದೇ ರೀತಿಯ ಸೋಂಕು ಆಗೋದಿಲ್ಲ. ನಮ್ಮ ಒಂದು ಇದರಲ್ಲಿ ಏನು ಹೇಳ್ತೀವಿ ಅಂತಂದರೆ ಡಾಕ್ಟ್ರುಗಳೇನು ಮಾಡ್ತಾರೆ ಅಂದರೆ ಗ್ಲೌಸ್ ಹಾಕೊಂಡು ಮಾಡ್ತಾರೆ. ನಾವೇನು ಮಾಡ್ತೀವಿ, ಸ್ಪರ್ಶ ಚಿಕಿತ್ಸೆ ಅಂದರೆ ಕಿವಿನಲ್ಲಿ ನಮ್ಮ ಈ ಒಂದು ಕೈನಲ್ಲಿ ಹಿಡ್ಕೊಂಡಾಗ ಅದು ಸ್ಪರ್ಶ ಚಿಕಿತ್ಸೆ ಕೂಡ ಆಗುತ್ತೆ ಅಂತ ಹೇಳ್ತಾರೆ. ಅದರಿಂದ ಮುಖಾಂತರನೂ ಚಿಕಿತ್ಸೆ ಫಲಕಾರಿ ಆಗುತ್ತೆ ಅಂತ ಹೇಳ್ತಾರೆ. ನಾವೇನು ಮಾಡ್ತೀವಿ, ಯಾವುದೇ ಥರನಾದ ಕವಚ ಹಾಕೊಳ್ಳೋದಿಲ್ಲ, ಹಂಗೆ ಮಾಡ್ತೀವಿ. ಯಾವುದೇ ರೀತಿಯಾದ ಒಂದು ತೊಂದರೆಯೂ ಆಗೋದಿಲ್ಲ. ಅದಾದಮೇಲೆ ಏನು ಅಂತಂದರೆ ಮುಂದ್ಗಡೆಯಿಂದ ನಾವೇನು ಹೇಳಿದ್ವಿ, ಇದನ್ನು ನೋಡ್ತೀವಿ, ಪರೀಕ್ಷೆ ಮಾಡ್ತೀವಿ. ಪರೀಕ್ಷೆ ಮಾಡಿದ್ಮೇಲೆ ಏನು ಮಾಡ್ತೀವಿ, ಇದರಿಂದ ನಾವು ಇದನ್ನು ತಗೊಂಡು ಆ ಒಂದು ಜಾಗ ಪರ್ಟಿಕ್ಯುಲರಾಗಿ ಏನು ಹುಡುಕ್ತೀವಿ ಅದಕ್ಕೆ ಹಾಕ್ತೀವಿ. ಅದಾದಮೇಲೆ ಅಲ್ಲಿ ನಮಗೆ ತೊಂದರೆ ಇದೆ ಅಂತ ನಾವು ಕಂಡಿಡದೇ ಇರ್ತೀವಿ, ನೋಡಿರ್ತೀವಿ, ಎಲ್ಲ ಆಗಿರುತ್ತೆ. ಇದಾದಮೇಲೆ ಏನು ಮಾಡ್ತೀವಿ ಅಂತಂದರೆ ಈ ಪ್ಲಾಸ್ಟರ್ ಹಾಕೋದಕ್ಕೆ ಮುಂಚೆ ಇದು ಹಿಂದ್ಗಡೆ ಇರುವಂಥ ದಪ್ಪದ್ದು ಇದರಲ್ಲಿ ಏನು ಮಾಡ್ತೀವಿ, ಅದನ್ನು ಸ್ವಲ್ಪ ಒತ್ತಡ ಕೊಡ್ತೀವಿ ನಾವೇ. ಅಂದರೆ ಅವ್ರಿಗಿನ್ನ ಮುಂಚೆ ನಾವೇ ಅದನ್ನು ಒಂದು ಸ್ವಲ್ಪ ಒತ್ತಡ ಕೊಟ್ಟು ಅದನ್ನು ನೋಡ್ತೀವಿ, ಮಾಡ್ತೀವಿ. ಆ ಒತ್ತಡ ಕೊಟ್ಟಾಗ ಏನು ಅಂತಂದರೆ ಅದು ನೋವುತ್ತಾ ಏನಾಗುತ್ತೆ, ಆಮೇಲೆ ಅದನ್ನು ಸ್ಟಿಮ್ಯುಲೇಟ್ ಅಂತ ನಾವು ಹೇಳ್ತೀವಿ. ಸ್ಟಿಮ್ಯುಲೇಟ್ ಮಾಡಿ ಯಾವಾಗ ಇದನ್ನು ಹಾಕ್ತೀವಿ, ಇದು ಚಿಕಿತ್ಸೆ ಫಲಕಾರಿ ಆಗುತ್ತೆ, ಅವರ ಕಾಯಿಲೆ ಅಂತೂ ವಾಸಿ ಆಗುತ್ತೆ. ಈ ಕಾಯಿಲೆಗಳಿಗೆ ಯಾವುದೇ ಥರದಲ್ಲಿ ಒಂದು ತೊಂದರೆಯನ್ನು ಆಗಲ್ಲ. ಅಂದರೆ ಯಾವುದೇ ಒಂದು ಕಾಯಿಲೆ ಅಂತ ವ್ಯಕ್ತಿ ಬಂದಂಥವ್ರಿಗೆ ಬೇರೆ ಥರದ ಒಂದು ತೊಂದರೆ ಇದುವರೆಗೂ ಆಗೋದಿಲ್ಲ. ಆಮೇಲೆ ಚಿಕಿತ್ಸೆ ಮಾಡೋ ಟೈಮಲ್ಲಿ, ಅಂದರೆ ನಾವೀಗ ಏನು ಚಿಕಿತ್ಸೆ ಹೇಳ್ತಾ ಇದ್ದೀನಿ, ಇದನ್ನು ಮಾಡೋ ಟೈಮಲ್ಲಿ ಅವ್ರಿಗೆ ಒಂದೆರಡು ತೊಂದರೆ ಅಂತಂದರೆ ಕೆಲವ್ರಿಗೆ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ, ಕೆಲವ್ರಿಗೆ ಏನಾಗುತ್ತೆ ಅಂದರೆ ಸ್ವೆಟ್ಟಿಂಗ್ ಆಗುತ್ತೆ ಅಂತ ಹೇಳ್ತಾರೆ, ಅಂದರೆ ಬೆವರು ಬರುತ್ತೆ ಅಂತ ಹೇಳ್ತಾರೆ. ಈ ಕೆಲವರು ದಪ್ಪ ಇರುತ್ತಂಥವ್ರಿಗೆ ಏನಾಗುತ್ತೆ ಅಂದರೆ ಬಾಡಿ ಬ್ಯಾಲೆನ್ಸ್ ಅಂತ ನಾವು ಮಾಡ್ತೀವಿ, ಅಂದರೆ ದೇಹದ ಸಮತೋಲನೆ ಅಂತ ಮಾಡ್ತೀವಿ. ಆ ಸಮತೋಲನೆ ಅಂತ ಚಿಕಿತ್ಸೆ ಕೊಟ್ಟಾಗ ಏನಾಗುತ್ತೆ ಅಂದರೆ ಅವ್ರಿಗೆ ಆ ಬೆವರೊಂದು ಬರುತ್ತೆ. ಇನ್ನು ಮಿಕ್ಕಿನದವ್ರಿಗೆ ಏನಾಗುತ್ತೆ ಅಂದರೆ ಸೋರು, ಅಂದರೆ ಗಂಟಲು ಒಣಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಏನು ಅಂತಂದರೆ ಅವ್ರಿಗೆ ನಿದ್ದೆ ಅಂತ ಬರುವಂಥದ್ದು, ತುಂಬ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ. ಕೆಲವರು ಏನಂತಂದರೆ ಆಕಳಿಕೆ ಬರುತ್ತೆ ಅಂತಾರೆ. ಆಮೇಲೆ ಕೆಲವು ಸಲ ಏನಾಗುತ್ತೆ ಅಂದರೆ ನಾವು ಹಾಕೋ ಸಂದರ್ಭದಲ್ಲಿ ತಲೆ ಸುತ್ತು ಬರುತ್ತೆ ಕೆಲವರಿಗೆ. ನಾವೇನು ಮಾಡ್ತೀವಿ, ಅದಕ್ಕೆ ಒಂದು 15 ನಿಮಿಷ ಕೂತ್ಕೊಂಡು ಹೋಗಿ ಅಂತ ಹೇಳ್ತೀವಿ. ಅದೊಂದು ಈ ಚಿಕಿತ್ಸೆಯಲ್ಲಿ ಇರತಕ್ಕಂಥದ್ದು. ಈ ಒಂದು ಚಿಕಿತ್ಸೆಯಲ್ಲಿ ಏನು ಅಂತಂದರೆ, ಮತ್ತೆ ನಾನು ಯಾವುದು ಇದಕ್ಕೆ ಚಿಕಿತ್ಸೆಗೆ ಹೆಂಗೆ ಹೆಂಗೆ ಚಿಕಿತ್ಸೆ ಮಾಡ್ತಾ ಹೋಗ್ತೀವಿ, ಇದು ಮತ್ತೆ ಯಾವುದೇದಕ್ಕೆ ತೊಂದರೆಗಳಿಗೆ ಕನೆಕ್ಷನ್ ಮಾಡ್ಕೊತ ಹೋಗ್ಬೋದು. ಅಂದರೆ ಇಡೀ ದೇಹದಲ್ಲಿ ನಮ್ಮ ಕಿವಿ ಅಂಗರಚನೆಯನ್ನು ಪೂರ್ತಿ, ಅಂದರೆ ಕಿವಿಯ ಒಂದು ಭಾಗದಲ್ಲಿ ಇದೊಂದು ಚಿಕ್ಕದಾದ ಒಂದು ಭಾಗ, ಈ ಒಂದು ಭಾಗದಿಂದ ಪೂರ್ತಿ ದೇಹದಲ್ಲೇ ಕಾಯಿಲೆಗಳು ವಾಸಿಯಾಗುತ್ತೆ. ಆದರೆ ಈಗ ಎಲ್ಲ ಚಿಕಿತ್ಸಾಲಯಗಳು ನಡೀತಾ ಇದ್ದಾವೆ. ಈ ಚಿಕಿತ್ಸಾಲಯಗಳಲ್ಲಿ ಫಲಕಾರಿಯಾಗಿದೆ. ಅಂದರೆ ಚಿಕಿತ್ಸೆ ತಗೊಂಡವರೆಲ್ಲ ಏನು ಹೇಳ್ತಾ ಇದ್ದಾರೆ ಅಂದರೆ, ಸರ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೆ, ನಾವು ಮುಂಚೆ ಮಾತ್ರೆ ತೊಗೊತಿದ್ದೆ, ಈಗ ಮಾತ್ರೆ ತೊಗೊಳ್ಳೋದು ನಿಲ್ಲಿಸ್ತಾ ಇದ್ದೀನಿ ಅಂತ. ಅಂದರೆ ಅವರು ಮಾತ್ರೆ ತೊಗೊಳ್ಳೋದು ಅವರಾಗ ಅವರೇ ನಿಲ್ಲಿಸ್ತಾ ಇದ್ದಾರೆ, ಅಷ್ಟು ಫಲಕಾರಿಯಾಗಿ ಚಿಕಿತ್ಸೆ ಆಗಿದೆ. ಆ ಥರ ಒಂದು ಇದರಲ್ಲಿ ಒಂದು ಚೆನ್ನಾಗಿ ಆಗಿದೆ. ನೆಕ್ಸ್ಟ್ ಏನು ಅಂತಂದರೆ, ಈ ಮುಂದಿನ ಒಂದು ಭಾಗಗಳಲ್ಲಿ ಈ ಒಂದೊಂದೇ ಒಂದು ಅಂಗಗಳಲ್ಲಿ ಯಾವ ಥರ ತೊಂದರೆ ಇದ್ದಾಗ ಹೆಂಗೆ ಹೆಂಗೆ ಮಾಡ್ಬೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಅಂಗರಚನೆಯಲ್ಲಿ ಎಷ್ಟು ನಾವು ಯಾವ ಥರ ಕೆಲಸ ಮಾಡುತ್ತೆ, ಹೆಂಗೆ ಮಾಡ್ಬೋದು, ಇವೆಲ್ಲ ನಾನು ಮುಂದಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ತಾ ಹೋಗ್ತಾ ಇರ್ತೀನಿ. ಶರಣು ಶರಣಾರ್ಥಿ.